ಪರಿಭಾವಿತ ಅರಣ್ಯ ಪ್ರದೇಶ ಸದ್ಯ ತಾಲೂಕಿನ ರೈತರನ್ನ ಕಂಗೆಡಿಸಿದೆ. ಚಿಂತಾಮಣಿ ತಾಲೂಕಿನ ಸಾಕಷ್ಟು ರೈತರ ಹಾಗೂ ಸರ್ಕಾರಿ ಜಮೀನುಗಳ ಪಹಣಿಗಳಲ್ಲಿ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಕೂತ್ಕೊಂಡಿರುವಂಥದ್ದು ಇದೇ ಈಗ ರಾಜಕೀಯ ಕೆಸರೆರಚಾಟಕ್ಕೂ ಕೂಡ ಕಾರಣ ಆಗಿದೆ. ರೈತರು ಏನೂ ಕೂಡ ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿ ಪರದಾಡ್ತಾ ಇದ್ದಾರೆ. ರೈತರು ಮಾತ್ರ ಅಲ್ಲ, ಸರ್ಕಾರಿ ಜಾಗವೂ ಕೂಡ ಸಿಗದೆ ತಾಲೂಕಿನ ಅಭಿವೃದ್ಧಿಗೂ ಕೂಡ ಹಿನ್ನಡೆಯಾಗಿದೆ. ತಾಲೂಕಿನಲ್ಲಿ ಪರಿಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವಂತಹ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ, ಮರ, ಕೆರೆ, ಕುಂಟೆ, ಕಲ್ಲು ಬಂಡೆ, ಲೀಸ್ ಲ್ಯಾಂಡ್, ಮುಜರಾಯಿ ಜಮೀನು, ಅರಣ್ಯ, ರೈತರ ಹಿಡುವಳಿ ಜಮೀನು ಸೇರಿದೆ. ಹೀಗಿರುವಾಗ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1 ಹಾಗೂ 83ಕ್ಕೆ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದಂತಹ ಸುದರ್ಶನ್ ಯಾದವ್ ಅವರು ಸರ್ವೆ ಕಾರ್ಯವನ್ನ ನಡೆಸೋದಕ್ಕೆ ಆದೇಶವನ್ನ ಹೊರಡಿಸಿದ್ದು, ಅದರಂತೆ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಸಿಬ್ಬಂದಿಗಳು ಆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯವನ್ನ ನಡೆಸಿದರು.
ಸರ್, ಈಗ ತಾವು ಸರ್ವೆ ಮಾಡಿದಿರಲ್ಲ, ಸರ್ವೆ ಮಾಡಿದ ಪ್ರಕಾರ ನಮ್ ಜಮೀನು ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ ಗಮನದಲ್ಲಿ ಇದೆಯಲ್ಲ ನಮ್ ಜಮೀನು ಏನು ಅಂತ.
ಹೌದು ಸರ್, ಗೊತ್ತಾಯ್ತು. ಹೌದು ಸರ್.
ಈಗ ನಮ್ದು ಯಾವುದು, ಈ ಅರಣ್ಯ ಇಲಾಖೆದ ಯಾವ್ದು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ನೀವೆಲ್ಲ ರಿಪೋರ್ಟ್ ಕೊಟ್ಟಿದ್ದೀರಾ, ನಕ್ಷಾ ಕೊಟ್ಟಿದ್ದೀರಾ.
ಹೌದು ಸರ್. ಓಕೆ.
ಇದ್ರ ಪ್ರಕಾರ ನಾವು ಅಲ್ಲಿ ಕೇಳಿದ್ರೆ ಇಲ್ಲಿವರೆಗೂ ನಮ್ಗೆ ನ್ಯಾಯ ಸಿಗಿಸ್ತಾ ಇಲ್ಲ.
ಹೌದು ಸರ್. ಹಾಂ.
ನಮ್ಗೆ ಯಾರು ಇದ್ರ ಬಗ್ಗೆ ಕರೆಕ್ಟಾಗಿ ತಹಸೀಲ್ದಾರ್ ಆಫೀಸ್ ಆಗಲಿ, ಅರಣ್ಯ ಇಲಾಖೆಯಲ್ಲಿ ಆಗಲಿ ಸಹಕರಿಸ್ತಾ ಇಲ್ಲ.
ಓಕೆ ಸರ್. ಹಾಂ.
ದಯವಿಟ್ಟು ನಿಮಗೆ ಇದು ನನಗೆ ಬಿಡಿಸಿ ಕರೆಕ್ಟಾಗಿ ಹೇಳ್ರಿ.
ಹಾಂ.
ನಾಳೆ ಮುಂದಿನ ಕ್ರಮಕ್ಕಾಗಿ ನಾನು ಮುಂದಕ್ಕೆ ಹೋಗ್ತೀನಿ, ಮಿನಿಸ್ಟರ್ ಹತ್ರನೋ CM ಅವ್ರ ಹತ್ರನೋ.
Okay sir, okay.
ರೈತರಿಗೆ ಸರ್, ರೈತರಿಗೆ ಈ ತರ ನ್ಯಾಯವಾಗಿ ಇದ್ದಿದ್ದನ್ನೇ ಸರಿಯಾಗಿ ಸಿಗಲಿಲ್ಲ ಅಂದ್ರೆ ನಾವು ಯಾವ ರೀತಿ ಜೀವನ ಮಾಡೋದು? ಮುಂದಿನ ಜೀವನ ನಾವು ರೈತರು ಮಾಡಬೇಕು ಅಂದ್ರೆ ಈಗಿನ ಸರ್ಕಾರದ ವಿಷಯದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಇರೋದು ಸಾರ್ವಜನಿಕರನ್ನ ಉಳಿಸಲಿಕ್ಕೆ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಲಿಕ್ಕೆ. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ತರ ಕ್ಯಾನ್ಸರ್ ಆಗ್ಬಿಟ್ಟಿದೆ ಸರ್ಕಾರ. ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ, ಅಟ್ಟೂರು ಗ್ರಾಮದ ರೈತ ನಾನು. ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈವಾರ ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಲಾಖೆದವರು 25 ಎಕರೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ. ಇದು 46 ಎಕರೆ ಚಿಲ್ಲರೆ ಇದೆ. 25 ಎಕರೆ ಹೋದ್ರೆ 21 ಎಕರೆ ರೈತರದ್ದು ಉಳಿದಿರ್ತದೆ. ಆ ಉಳಿದ ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ 2006ರಿಂದ ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 DC ಇಂದ AC ಇಂದ ADLR DDLR tahsildar ಅಂತ ಎಲ್ಲ ಕಚೇರಿಗಳಾದವು. ಆದರೆ ಸರ್ಕಾರದವರು ರೈತರಿಗೆ ನಿಮ್ಮ ಮನೆಗೆ ನಿಮ್ಮ ದಾಖಲಾತಿಗಳು ಅಂತಾರೆ. ಇದು ಎಂತ ಕಾನೂನು, ಎಂತ ಕರ್ಮ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ, ಕಣ್ಣು ತೆಗೆದು 25 ಎಕರೆ ಅರಣ್ಯ ಇಲಾಖೆ ಭೂಮಿಗೆ 46 ಎಕರೆ ಇದ್ರೆ 21 ಎಕರೆ ರೈತರು ಸೇರಿ ನಮ್ಗೆ ಯಾಕೆ ಮಾಡ್ತೀರಿ ಸ್ವಾಮಿ, ನಮ್ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಎಷ್ಟೇ ಸರ್ವೆ ನಂಬರ್ ಎಷ್ಟು ಅಂತ?
ಸರ್ವೆ ನಂಬರ್ 83 ಮತ್ತು 1, ಒಂದರಲ್ಲಿ ಕ್ಲಿಯರೆನ್ಸ್ ಇದೆ, 83ರಲ್ಲಿ ಮಾತ್ರ ಇದು ನಮ್ಮದು ಅಂತಾರೆ. 25 ಎಕರೆಗೆ 46 ಎಕರೆ ಹೆಂಗ್ ತಮ್ಮದಾಗ್ತದೆ? ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಸರ್ಕಾರದ ಬೋರ್ಡು. ನಮ್ದು ಇರೋದು ಕ್ಲಿಯರೆನ್ಸ್ 46 ಎಕರೆದಲ್ಲಿ 25 ಎಕರೆ ಹೋದ್ರೆ 21 ಎಕರೆ ಚಿಲ್ಲರೆ ರೈತರದು. ಅದರಲ್ಲಿ ನನ್ನದು 5 ಎಕರೆ ಇದೆ. ಅದರಲ್ಲಿ 2006ರಲ್ಲಿ ದುರಸ್ತಿ ಆಗಿದೆ, ಎಕರೆ ಆಗಿದೆ, 3 ಎಕರೆ 20 ಗುಂಟೆ ಪೆಂಡಿಂಗ್ ಇದೆ. ನಾನು ಬ್ರೈನ್ ಸ್ಟ್ರೋಕ್ ಆಗಿ ನನ್ನ ಆರೋಗ್ಯ ಸರಿಗಿರ್ಲಾದ ಕಾರಣ ನಾನು ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಕಾನೂನಿನಲ್ಲಿ ರೈತರಿಗೆ ನಮ್ಮ ಬೆನ್ನೆಲುಬು ಅಂತಾರೆ, ಬಿಟ್ರೆ ರೈತರನ್ನ ಬೆನ್ನೆಲುಬು ತೆಗೆಯೋದೇ ಕಾನೂನು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಈಗ ಫಾರೆಸ್ಟ್ ಅವರು, ಅರಣ್ಯ ಇಲಾಖೆಯವರು ತಮಗೆ ಏನು ಹೇಳ್ತಾರೆ ಈ ವಿಚಾರವಾಗಿ?
ಫಾರೆಸ್ಟ್ ಹೋದ್ರೆ ಇಡೀ 83 ಸರ್ವೆ ನಂಬರ್ ನಮ್ದು, ನಮ್ಮ ಹತ್ರ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ. ಇಲ್ಲಿ ಕೆಳಗೆ RF ಅವರು. ನಾವು DF ಅವ್ರನ್ನ ಕೇಳಿದ್ರೆ ಇಲ್ಲ ಸರ್ ಹಂಗೇನಿಲ್ಲ, ನಾವು ನಮ್ಮವ್ರು ಕಲಿಸ್ತೀವಿ ಒಬ್ಬರನ್ನೇ, ಜಾಯಿಂಟ್ ಸರ್ವೆ ಮಾಡ್ರಿ ಅಂತಾರೆ. ಜಾಯಿಂಟ್ ಸರ್ವೆ ಈಗಾಗಲೇ ಆಗಿದೆ. ನಾನು DF ಅವ್ರಿಗೂ ಮನವಿ ಮಾಡ್ತೀನಿ. ಅವ್ರೇನ್ ಹೇಳಿದ್ರು?
ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ 1ಕ್ಕೆ 1 ಮತ್ತು 83ಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ. ಅವರ ಮಾಡಿರೋ ಉದ್ದೇಶ ಏನಂದರೆ, ಇವರು ಪೋಡಿಗೆ ಹಾಕಿದ್ರು, DDR ಕೋರ್ಟ್ಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದ್ರು. ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಈ ಒಂದು ಸರ್ವೆ ನಂಬರಲ್ಲಿ ಸರ್ವೆ ನಂಬರ್ 83ರಲ್ಲಿ ಆಕಾರ ಬಂದಂತೆ ಹಾಗೂ ಪಹಣಿ ಅಂತೆ 42 ಎಕರೆ ಜಮೀನಿದೆ. ಆದರೆ ಅದು ಕ್ಲರ್ಕಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಶನಲ್ಲಿ 62 ಎಕರೆ 3 ಗುಂಟೆ ಅಂತ ಯಾರಿಗೆ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ. ಇದು ಕ್ಲರ್ಕಲ್ ಮಿಸ್ಟೇಕ್. ಇದನ್ನು ಸರಿಪಡಿಸಿ ಈಗ ಕಳಿಸ್ಬೇಕು. ಈ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ 25 ಎಕರೆಯಲ್ಲಿದ್ದಾರೆ. ಮಿಕ್ಕಿದ ಜಮೀನಲ್ಲಿ ಇವರು 21 ಎಕರೆಯಲ್ಲಿ ರೈತರಿದ್ದಾರೆ. ಆ ಒಂದು 25 ಎಕರೆಯಲ್ಲಿ ಕೂಡ ಕೆಲವರು 2006 ಕೂಡ ದುರಸ್ತಿ ಆಗಿ ಹೋಗ್ಬಿಟ್ಟಿದೆ. ಅಂದರೆ ಇದು ಫಾರೆಸ್ಟ್ಗೂ ಯಾವುದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ. ಈ ಡೀಮ್ಡ್ ಫಾರೆಸ್ಟ್ ಬಂದಿದ್ದು 2012ರಲ್ಲಿ ಡೀಮ್ಡ್ ಫಾರೆಸ್ಟ್ ಸ್ಕೆಚ್ ಕೊಟ್ಟಿರ್ತಾರೆ. ಆದರೆ ಇವರು ಪಾಪ ಇವ್ರು ಏನಂದ್ರೆ ತಹಸೀಲ್ದಾರ್ ಕಚೇರಿಗೆ ಹಾಕೊಂಡಿದ್ದಾರೆ. ನಮಗೆ ಸರ್, ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡ್ಕೊಡಿ, ಪಹಣಿ ಮಾಡ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬರು ಅವ್ರು ಏನಂದರೆ ಒಂದು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನನಗೆ ದುರಸ್ತಿ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದೆಯಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್. ಇದರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ. ಇಷ್ಟು ಮಾತ್ರ ಹೇಳಿ.